ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದಂಥ ಶ್ರೀ ಕ್ಷೇತ್ರ ಯಾಣ ಉತ್ತರ ಕನ್ನಡ ಜಿಲ್ಲೆಯ ಒಂದು ಪ್ರವಾಸಿ ತಾಣವೂ ಹೌದು. ಬನ್ನಿ, ಇವತ್ತು ಈ ಒಂದು ಸುಂದರ ಸ್ಥಳವನ್ನು ನೋಡೋಣ. ಸೊಕ್ಕಿದ್ದವನು ಯಾಣಕ್ಕೆ ಹೋಗಬೇಕು, ರೊಕ್ಕ ಇದ್ದವನು ಗೋಕರ್ಣಕ್ಕೆ ಹೋಗಬೇಕು ಹೇಳುವಂಥ ಒಂದು ವಾಡಿಕೆ ಇದೆ. ನೋಡೋಣ ಎಷ್ಟು ಸೊಕ್ಕಿದೆ ನಮಗೆ ಅಂತ ಹೇಳಿಬಿಟ್ಟು. ಸೊಕ್ಕು ಅಂದರೆ ಹಾಗಲ್ಲ, ನಮ್ಮಲ್ಲಿರುವಂಥ ಶಕ್ತಿ. ಇಲ್ಲಿ ಎಂಟ್ರೆನ್ಸು ಕಾಣಿಸ್ತಾ ಇದೆ. ಎಂಟ್ರೆನ್ಸ್ ಫೀಸನ್ನು ಕೂಡ ತಗೊಳ್ತಾರೆ. ಹತ್ತು ರೂಪಾಯಿ ಇದೆ ಈಗ ಸದ್ಯಕ್ಕೆ. ಇಲ್ಲಿ ಏನಾಗಿದೆ ಅಂತಂದರೆ ಕಚ್ಚಾ ರೋಡು, ಸಿಮೆಂಟ್ ರೋಡ್ ಏನಿಲ್ಲ, ಸ್ವಲ್ಪ ಅಪ್ ಇದೆ. ಹೋಗುವಾಗ ಸ್ವಲ್ಪ ಕಷ್ಟ ಅನಿಸ್ತದೆ. ಆದರೆ ಇಲ್ಲಿ ಬೆಳಿಗ್ಗೆ ಎಂಟರಿಂದ ಓಪನ್ ಇರುತ್ತೆ, ಎಂಟರಿಂದ ಎಂಟೂವರೆಗೆ ಸ್ಟಾರ್ಟ್ ಆಗುತ್ತೆ, ಆರು ಗಂಟೆವರೆಗೆ ಟೈಮಿಂಗ್ ಇರುತ್ತೆ. ಬೇಗ ಹೋಗಿಬಿಟ್ರೆ ಬಿಸಿಲಿನ ಒಂದು ಝಳ ಕೂಡ ಇರಲ್ಲ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಸುಂದರವಾದಂಥ ಪರಿಸರ, ಎಲ್ಲೆಲ್ಲೂ ಹಸಿರು, ಯಾವುದೇ ಒಂದು ವಾಹನಗಳ ಒಂದು ಜಂಜಡವಿಲ್ಲ, ಟ್ರಾಫಿಕ್ ಜಾಮ್ ಅಂತೂ ಇಲ್ಲೇ ಇಲ್ಲ. ನಾವಾಯಿತು ನಮ್ಮ ಒಂದು ಟೈಮು ಹೇಗೆ ಅದನ್ನು ನಾವು ಬಳಸ್ಕೊಳ್ತೀವಿ ಅದರ ಮೇಲೆ ನಿರ್ಧಾರ ಆಗಿರುತ್ತೆ. ಸುತ್ತಮುತ್ತ ಮರಗಿಡಗಳನ್ನು ಕಾಣ್ಬೋದು. ಹೋಗುವಾಗ ಬಲಗಡೆ ಒಂದು ಚಂಡಿಕಾ ನದಿ ಅದು ಹರಿದು ಬರ್ತಾ ಇರೋದು ಕಾಣುತ್ತೆ. ಇದು ಒಂದು ಒಂದು ಕಣ್ಮನ ಒಂದು ಸೆಳೆಯುವಂಥ ಒಂದು ದೃಶ್ಯ ಅಂತ ಹೇಳ್ಬೋದು. ಈ ಒಂದು ನದಿ ಭೈರವೇಶ್ವರ ದೇವಾಲಯದಿಂದ ಹರಿದು ಬರ್ತಾ ಇದೆ. ನಾವು ಏನು ಹೋಗ್ತಾ ಇದ್ದೀವಲ್ಲ, ಈಗ ಭೈರವೇಶ್ವರ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಾಲಯ ಇರುವುದು ಒಂದು ಗುಹೆಯ ರೀತಿಯಾದಂಥ ಒಂದು ಅದರ ಒಳಗಡೆನೇ ಇದೆ. ನೋಡಿ, ಇಲ್ಲಿ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಲಾಗಿದೆ. ಯಾವುದೇ ರೀತಿಯಾದಂಥ ಒಂದು ಕಸಗಳನ್ನು ಉಪಯೋಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸುಂದರವಾಗಿರುವಂಥ ಕೊಳವನ್ನು ಆ ರೀತಿಯಾಗಿ ನಿರ್ಮಾಣ ಆಗಿದೆ. ಎಡಗಡೆಯಲ್ಲಿ ನೀರಿನ ಸಂಗ್ರಹ, ಅದು ತುಂಬಿ ಬಲಗಡೆಗೆ ಹರಿದು ಹೋಗ್ತಾ ಇದೆ. ಆ ರೋಡಲ್ಲೇ ನೀರು, ತಣ್ಣಗಿರುವಂಥ ನೀರಿನ ಒಂದು ಅನುಭವವನ್ನು ಪಡೆಯಬಹುದು. ನಾನು ಕೂಡ ಚಿಕ್ಕ ಮಕ್ಕಳ ಅನುಭವವನ್ನು ಇಲ್ಲಿ ಅನುಭವಿಸಿದೆ. ನೀವು ಕೂಡ ಇದನ್ನು ಒಂದು ಒಳ್ಳೆಯ ಅನುಭವ ಅಂತ ಹೇಳ್ಬೋದು. ಸಿಹಿ ನೆನಪಿನಲ್ಲಿ ಇದನ್ನು ಇಟ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ, ಎಷ್ಟು ತಿಳಿಯಾದಂಥ ನೀರು. ಇದನ್ನು ದಾಟಿ ಹೋದಾಗ ಕಾಲಿಗೆ ಏನು ನೋವು ಇರುತ್ತಲ್ಲ, ಅದು ಕೂಡ ನಿವಾರಣೆ ಆಗಿರುತ್ತೆ ಅಂತ ಹೇಳ್ಬೋದು. ಹೀಗೆ ಮುಂದೆ ನಡೀತಾ ನಡೀತಾ ಹೋದಂಗೆ ಸ್ವಲ್ಪ ಅಪ್ಪಿರೋದ್ರಿಂದ ಸ್ವಲ್ಪ ಸುಸ್ತಾಗುತ್ತೆ. ಆದರೆ ಮಧ್ಯ ಮಧ್ಯದಲ್ಲಿ ಏನಿದೆ, ಕುತ್ಕೊಳ್ಳಿಕ್ಕೆ ಸೀಟ್ ಇದೆ, ನೀವು ರೆಸ್ಟ್ ಮಾಡಿ ಮುಂದೆ ಹೋಗ್ಬೋದು. ಈ ಒಂದು ಯಾಣ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ ಅಂತ ಹೇಳಿದೆ. ಅದಕ್ಕೆ ಒಂದು ಕತೆ ಇದೆ. ಭಸ್ಮಾಸುರ ಒಬ್ಬ ರಾಕ್ಷಸ.
ನಮ್ಮ ಶಿವ ಏನಿದಾನಲ್ಲ, ಅವನು ಬೋಳೆ ಶಂಕರ ಅಂತ ಕರೀತಾರೆ. ಅವನು ತಕ್ಷಣ ಯಾವುದಾದ್ರೂ ದೇವರನ್ನು ಒಲಿಸ್ಕೊಳ್ಬೇಕು ಅಂತಂದ್ರೆ ಮೊದಲಿಂದನೂ ಹೇಳ್ತಾರೆ, ರಾಕ್ಷಸರು ಶಿವನನ್ನ ಒಲಿಸ್ಕೊಂಡ್ಬಿಟ್ಟು ವರವನ್ನ ಪಡ್ಕೊಳ್ತಾ ಇದ್ರಂತೆ, ವರವನ್ನ ಕೊಟ್ಬಿಡ್ತಾ ಇದ್ದ. ಅದರಿಂದ ಏನಾಗ್ತಾ ಇತ್ತು, ರಾಕ್ಷಸರು ಏನು ಉಪಟಳವನ್ನ ಮಾಡ್ತಾ ಇದ್ರಲ್ಲ, ಕೊಡ್ತಾ ಇದ್ರಲ್ಲ, ಅದನ್ನ ನಿವಾರಣೆ ಮಾಡೋದಕ್ಕೆ ವಿಷ್ಣು ಅವನು ಅದನ್ನ ಪರಿಹಾರವನ್ನು ಹುಡ್ಕೊಡ್ತಾ ಇದ್ದ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ನಾವು ಈಗ ಭೈರವೇಶ್ವರ ದೇವಾಲಯಕ್ಕೆ ಹೋಗುವಂಥ ಒಂದು ಸ್ಥಳದಲ್ಲಿ ಆ ಒಂದು ಗಣಪತಿ ದೇವಸ್ಥಾನ ಇದೆ. ಈ ಮೆಟ್ಟಲನ್ನು ಹತ್ತಿ ಹೋದಾಗ ಅಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮುಂದೆ ಸ್ಟೆಪ್ಪನ್ನು ಹತ್ತಿ ಹೋಗ್ಬೋದು. ಮೊದಲೆಲ್ಲ ಸ್ಟೆಪ್ ಇರಲಿಲ್ಲಾಗಿತ್ತು. ಏನು ಹೇಳ್ತೇವೆ, ಕಚ್ಚಾ ರಸ್ತೆ ಅಂತ ಹೇಳ್ತೇವೆ. ಅದೇ ರಸ್ತೆಯಲ್ಲಿ ನಾವು ಕಲ್ಲು ಮಣ್ಣು ಎಲ್ಲ ದಾಟಿ ಗುಂಡು ಗುಂಡು ಕಲ್ಲುಗಳಿರ್ತಾ ಇದ್ವು, ನಡ್ಕೊಂಡು ಮೇಲೆ ಹತ್ತಾ ಇದ್ವಿ. ಆದರೆ ಈಗ ಏನಾಗಿದೆ, ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಿಮೆಂಟಿನ ಸ್ಟೆಪ್ಗಳಿದ್ದಾವೆ, ಸೈಡ್ಗೆ ಹಿಡ್ಕೊಳ್ಳಿಕ್ಕೆ ಗ್ರಿಲ್ಸ್ ಥರ ಕೂಡ ಮಾಡಿದ್ದಾರೆ. ಕಥೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ ಅಲ್ವಾ. ಹ್ಞೂ ಇಲ್ಲಿ ಒಂದು ಕೇವ್ ಕಾಣಿಸ್ತಾ ಇದೆ. ಇದು ಎಂಟ್ರಿ ಆಗೋದು, ಅದರಿಂದ ಹೊರಗಡೆ ಬರೋದು. ಭಸ್ಮಾಸುರ ವರವನ್ನು ಪಡ್ಕೊಂಡ್ಬಿಟ್ಟ. ಆಮೇಲೆ ಏನಾಯಿತು, ಆ ವರವು ಯಾರ ತಲೆ ಮೇಲೆ ಕೈ ಇಡ್ತೀನಿ ಅದು ಅವರು ಬೂದಿ ಆಗ್ಬಿಡ್ಬೇಕು. ರಾಕ್ಷಸರದ್ದು ಒಂದು ಗುಣ, ತಾವೇ ಎಲ್ಲವನ್ನ ಆಳ್ಬೇಕು ಹೇಳುವಂಥದ್ದು, ನಾಶ ಮಾಡುವಂಥ ಒಂದು ಗುಣ ಇದೆ. ಶಿವ ಒಪ್ಕೊಂಡ್ಬಿಟ್ಟ. ಆದರೆ ಅದ್ರ ಒಂದು ನೋಡ್ಬೇಕಲ್ಲ, ಪ್ರಯೋಗ ಮಾಡಬೇಕಲ್ಲ. ಶಿವನ ತಲೆ ಮೇಲೆ ಕೈ ಇಡ್ಲಿಕ್ಕೆ ಬಂದಾಗ ಶಿವ ಓಡಿ ಬರ್ತಾನೆ, ಈ ಸ್ಥಳದಲ್ಲಿ ಬರ್ತಾನೆ, ವಿಷ್ಣುವನ್ನು ಭೇಟಿ ಆಗ್ತಾನೆ, ವಿಷ್ಣು ಮೋಹಿನಿ ರೂಪವನ್ನು ತಾಳ್ತಾನೆ. ಮೋಹಿನಿಯ ಒಂದು ಸೌಂದರ್ಯಕ್ಕೆ ಮೋಹಕ್ಕೆ ಬಲಿಯಾದಂಥ ಈ ಭಸ್ಮಾಸುರ ಏನು ಮಾಡ್ತಾನೆ, ಅವಳನ್ನು ಒಲಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ನೋಡಿ, ನಾನು ಒಂದು ದೇವಸ್ಥಾನ ಅಂತ ಹೇಳಿದೆ ಅಲ್ಲ, ಭೈರವೇಶ್ವರ ದೇವಸ್ಥಾನ, ಇದು ಭೈರವ ಶಿಖರ ಅಂತ ಹೇಳಿ. ಇದು ಪ್ರಾಂಗಣ ಕಾಣ್ತಾ ಇದೆ. ಒಳಗಡೆ ಎಲ್ಲ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಇಲ್ಲ. ದೇವಸ್ಥಾನದ ಒಳಗಡೆ ಹೋಗ್ತೀವಿ, ಹೋಗ್ಬಿಟ್ಟು ಹೊರಗಡೆ ಬಂದಾಗ ಪ್ರದಕ್ಷಿಣೆಯನ್ನು ಹಾಕ್ತೀವಲ್ಲ ದೇವಸ್ಥಾನಕ್ಕೆ, ಅದು ಒಂದು ಕೇವ್ ಥರ ಇದೆ, ಗುಹೆ ಥರ ಇದೆ. ಅಲ್ಲೂ ಕೂಡ ಎಂಟ್ರೆನ್ಸ್ ಫೀಸ್ ಇದೆ. ನಾವು ಅಲ್ಲಿ ಸಂಪೂರ್ಣವಾಗಿ ಒಂದು ಪ್ರದಕ್ಷಿಣೆಯನ್ನು ಹಾಕ್ಬೋದು. ಈ ರೀತಿಯಾಗಿ ಮೋಹಿನಿಯನ್ನ ಒಲಿಸಲಿಕ್ಕೆ ಬಂದಾಗ ವಿಷ್ಣು ಏನು ಮಾಡ್ತಾನೆ, ಮೋಹಿನಿಯ ರೂಪದಲ್ಲಿಂಥ ವಿಷ್ಣು ಒಂದು ಉಪಾಯವನ್ನು ಮಾಡ್ತಾನೆ, ಮಾಡ್ತಾಳೆ ಅಂತ ಹೇಳೋಣ ಬೇಕಿದ್ರೆ. ನಾನು ನೃತ್ಯ ಮಾಡ್ತೀನಿ, ನೀನು ಕೂಡ ನನ್ನನ್ನು ಫಾಲೋ ಮಾಡಬೇಕು. ಅವನು ಹ್ಞೂ ಅಂತಾನೆ, ಒಪ್ಕೊಳ್ತಾನೆ. ಆ ರೀತಿಯಾಗಿ ಬೇರೆ ಬೇರೆಯಾದಂಥ ಒಂದು ಮುದ್ರೆಯನ್ನು ಮಾಡ್ತಾ ನೃತ್ಯ ಮಾಡ್ತಾ ಇದ್ದಂಥ ಮೋಹಿನಿ ಕೊನೆಯಲ್ಲಿ ತನ್ನ ತಲೆ ಮೇಲೆ ಕೈ ಇಟ್ಟಾಗ ಭಸ್ಮಾಸುರ ತನ್ನ ತಲೆಯ ಮೇಲೆ ಕೈ ಇಟ್ಕೊಂಡ್ಬಿಡ್ತಾನೆ. ಅವನು ಭಸ್ಮವಾಗ್ಬಿಡ್ತಾನೆ. ಅದಕ್ಕಾಗಿ ಭಸ್ಮಾಸುರನ ಒಂದು ವಧೆ ಆಗಿದೆ ಇಲ್ಲಿ ಅಂತ ಹೇಳುವಂಥದ್ದು. ಅದಕ್ಕಾಗಿ
ಭೈರವೇಶ್ವರ ಶಿಖರ ಇದೆ, ಅದು ಭೈರವೇಶ್ವರ ದೇವಸ್ಥಾನ ಅಂತ ಹೇಳ್ತೀವಿ.
ಮೋಹಿನಿಯ ಒಂದು ಶಿಖರ ಇದೆ ಅಂತ ಹೇಳ್ತಾರೆ. ಇದು ನೋಡಿ, ನಾವು ಇಲ್ಲಿ ಇದ್ದೀವಿ, ಏನು ಕೇವಲಿ ಇದ್ದೀವಿ, ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ಮಧ್ಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಬಿರುಕು ಇದೆ, ದೊಡ್ಡ ದೊಡ್ಡ ಒಂದು ಶಿಖರಗಳು, ಆ ಮಧ್ಯದಲ್ಲಿ ಇರುವಂಥ ಗ್ಯಾಪ್ ಏನಿದೆಯಲ್ಲ ಅಲ್ಲಿ ಸೂರ್ಯ ಕೂಡ ಇಣುಕಿ ನೋಡ್ತಾ ಇದ್ದಾನೆ. ಅವನ ಕಿರಣಗಳು ಮಧ್ಯದಲ್ಲಿ ಪಾಸಾಗಿ ಬರ್ತಾ ಇದೆ. ಇದು ಯಾವುದು ಲೈಟಿಂಗ್ ಯಾವುದು ಇಲ್ಲ. ಇಲ್ಲಿ ತುಂಬ ಬಾವಲಿಗಳಿದ್ದಾವೆ. ಮೊದಲೆಲ್ಲ ತುಂಬ ಸ್ಮೆಲ್ ಇರ್ತಾ ಇತ್ತು, ಆದರೆ ಈಗ ಅದನ್ನು ಅವಾಗವಾಗ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿರುವಂಥ ನೈಸರ್ಗಿಕವಾಗಿರುವಂಥ ಯಾವುದೇ ಒಂದು ಮಷಿನ್ ವರ್ಕ್ ಕೂಡ ಮಾಡಿಲ್ಲ. ಇಲ್ಲಿ ನಾವು ನೋಡಲೇಬೇಕು, ವಿಸಿಟ್ ಮಾಡಬೇಕಾದಂಥ ಒಂದು ಸ್ಥಳ ಕೂಡ. ನನಗೆ ಕೂಡ ತುಂಬ ಖುಷಿ ಕೊಟ್ಟಂಥ ಸ್ಥಳ. ಈ ಭಸ್ಮಾಸುರ ಭಸ್ಮ ಅಂತ ಹೇಳ್ತಾ ಇದ್ದೆ ಅಲ್ಲ, ಅದಕ್ಕೆ ನಾವು ಒಂದು ಸಾಕ್ಷಿಯಾಗಿ ಅಲ್ಲಿರುವಂಥ ಮಣ್ಣನ್ನು ನೋಡ್ಬೋದು. ಮಣ್ಣು ಏನಿದೆಯಲ್ಲ ಪೂರ್ತಿ ಒಂದು ಭಸ್ಮದ ಒಂದು ಬಣ್ಣವನ್ನು ಹೊಂದಿದೆ, ಸಿಮೆಂಟ್ ಕಲರ್ ಥರ ಕಾಣಿಸ್ತದೆ ಎಲ್ಲ. ತುಂಬ ಅದನ್ನು ಈಗ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇದ್ದಾರೆ ಸುತ್ತಮುತ್ತ ಎಲ್ಲ. ಈ ರೀತಿಯಾಗಿ ಪ್ರದಕ್ಷಿಣೆಯನ್ನು ಹಾಕಿ ಬರುವಾಗ ಮೊದಲೆಲ್ಲ ಏನಿತ್ತು, ಇಲ್ಲಿ ಸ್ಟೆಪ್ ಇರಲಿಲ್ಲಾಗಿತ್ತು, ಇಳಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಮರದ ಬೇರನ್ನು ಜೋತು ಬಿದ್ದುಬಿಟ್ಟು ನಾವು ಹೊರಗಡೆ ಬರ್ತಾ ಇದ್ವಿ. ಆದರೆ ಈಗ ಸ್ಟೆಪ್ ಇದೆ, ಚೆನ್ನಾಗಿ ಒಂದು ಪ್ರದಕ್ಷಿಣೆಯನ್ನು ಹಾಕಿ ಬರ್ಬೋದು. ನೋಡಿ, ಮತ್ತೊಂದು ಹೇಳೋದಕ್ಕೆ ಮರೆತುಬಿಟ್ಟೆ. ಇಲ್ಲಿ ಏನಿದೆ, ತುಂಬ ಜೇನಿನ ಗೂಡುಗಳಿದ್ದಾವೆ, ಜೇನುಗೂಡುಗಳು ತುಂಬ ಇದ್ದಾವೆ. ಈ ರೀತಿಯಾಗಿ ನಾವು ಹೊರಗಡೆ ಬಂದಾಗ ತುಂಬ ಖುಷಿ ಕೊಟ್ಟಂಥ ಸ್ಥಳ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.